ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಒಂದು ಡೌಟ್ ಇದೆ, ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಬಂದಿದ್ದೀನಿ. ಅಜ್ಜಿ ತಾತ ಇದ್ದಾರಲ್ವ, ಅವ್ರಿಗೆ ಇಬ್ಬರು ಹೆಣ್ಮಕ್ಳು. ದೊಡ್ಡೋಳೆ ಮಲ್ಲಿ, ಅವಳು ಸುಮಾರು ಒಂದು 13-14 ವರ್ಷದಲ್ಲಿ ಅವಳು ಸತ್ತೋಗಿರ್ತಾಳೆ. ಅದು ಯಾಕೆ ಸತ್ತೋದ್ಲು ಅನ್ನೋದು ಕಾರಣ ಮುಂದೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಎರಡನೇ ಮಗಳನ್ನ ದ್ಯಾವಪ್ಪ ಇದ್ದಾರಲ್ಲ, ದ್ಯಾವಪ್ಪನಿಗೆ ಕೊಟ್ಟು ಮದುವೆ ಮಾಡ್ತಾಳೆ. ಅವಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸತ್ತೋಗಿರ್ತಾಳೆ. ಅವ್ರ ಮಗುನೇ ಇವಾಗ ಅಜ್ಜಿ ತಾತ ಹತ್ರ ಇರೋ ಮಗು, ಅದು ಮಲ್ಲಿ ಮಗು ಅಲ್ಲ, ಆಯಿತಾ? ಇದೊಂದು ಡೌಟ್ ಇತ್ತು. ಅಜ್ಜಿ ತಾತನಿಗೆ ಇಬ್ಬರು ಹೆಣ್ಮಕ್ಳು, ಪದೇ ಪದೇ ಹೇಳ್ತಿದ್ದೀನಿ, ಇಬ್ಬರು ಹೆಣ್ಮಕ್ಳು. ಆ ಮಗು ಮಲ್ಲಿ ಮಗು ಅಲ್ಲ, ಮಲ್ಲಿ ತಂಗಿ ಮಗು, ಆಯಿತಾ? ಆಮೇಲೆ ತಲೆ ಬುಡ ಇಲ್ಲದೆ ಕತೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೇಡ್ರಿ. ತಲೆ ಬುಡ ಇಲ್ಲದೆ ಕತೆ ಮಾಡೋಕ್ಕಾಗೋದೇ ಇಲ್ಲ. ತಲೆ ಬುಡ ಇಲ್ಲದೆ ಕತೆ ಹೆಂಗೆ ಮಾಡೋದು? ಏನೋ ಹೊಸ ಹೊಸ್ದಾಗಿ ಏನೇನೋ ಬಂದು ಕಮೆಂಟ್ ಹಾಕ್ತೀರಾ ತಲೆ ಬುಡ ಇಲ್ಲ ಅಂತ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಪದೇ ಪದೇ ದ್ಯಾವಪ್ಪನ ಪಾತ್ರನ ಎಂಟ್ರಿ ಮಾಡಿಸ್ತಾನೆ ಇದ್ದೀನಿ, ಅದು ಮಗು ದ್ಯಾವಪ್ಪಂದು ಅಂತ. ಮಲ್ಲಿ ದ್ಯಾವಪ್ಪನ ಹೆಂಡ್ತಿ ಅಲ್ಲ, ಮಲ್ಲಿ ತಂಗಿ ಗಂಡ ದ್ಯಾವಪ್ಪ, ಅವ್ರ ಮಗುನೇ ಇದು. ತಲೆ ಬುಡ ಇಲ್ಲದೆ ಯಾರೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಕಮೆಂಟ್ ಹಾಕ್ಬೇಡಿ, ತಲೆ ಬುಡ ಇಲ್ಲದೆ ಮಾಡ್ತಾ ಇದ್ದೀರಾ ಕತೆನ ಅಂತ. ಕಮೆಂಟಲ್ಲೇ ಎಲ್ಲ ಸ್ಟೋರಿ ಹೇಳೋಕ್ಕಾಗಲ್ಲ, ನಾನು ಸ್ಟೋರಿ ಮಾಡ್ತೀನಿ. ಸರೋಜಮ್ಮನ ಅಲ್ಲಿಗೆ ಹೋಗ್ತಾಳ ಬಿಡ್ತಾಳ ಅದು ಮುಂದಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ದಯವಿಟ್ಟು ನೋಡಿ, ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ಬೇಡಿ. ಸ್ವಾಮಿ ನಮ್ಮಪ್ಪ ನಾಗಪ್ಪ ಕಾಪಾಡಪ್ಪ, ನಮ್ಮ ಜನನೆಲ್ಲ ಕಾಪಾಡು, ಈ ಕಾಡಿಗೆ ಯಾವುದೇ ತೊಂದರೆ ಇಲ್ದಿರ ಕಾಪಾಡಪ್ಪ. ನಾನಿವತ್ತು ಇಲ್ಲಿದ್ದೀನಿ ಅಂತಂದರೆ ಅದಕ್ಕೆ ನೀನೇ ಕಾರಣ, ಕಾಪಾಡಪ್ಪ ನಾಗಪ್ಪ.
ಮಲ್ಲಿ, ಮಲ್ಲಿ.
ಚೌಡ ಬಾ.
ಏನು ಮಲ್ಲಿ, ನಾಗಪ್ಪನ ಹತ್ರ ಬಂದು ಏನೋ ಕೇಳ್ತಾ ಇದೀಯಾ? ನಮ್ಮಿಬ್ಬರದ್ದು ಮದುವೆ ಯಾವಾಗಂತನಾ? ನಾಗಪ್ಪ ಕಾಪಾಡಪ್ಪ, ನಾನು ಮಲ್ಲಿನು ಬೇಗ ಮದುವೆ ಆಗಂಗೆ ಮಾಡಪ್ಪ.
ಇಲ್ಲ ಚೌಡ, ನಾನು ನಿನ್ನ ಮದುವೆ ಆಗಲ್ಲ. ನಿಂಗೆ ಒಂದೊಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಿಸೋ ಜವಾಬ್ದಾರಿ ನಂದು.
ಯಾಕೆ ಮಲ್ಲಿ ಹಿಂಗೆ ಹೇಳ್ತಾ ಇದೀಯಾ? ಹಾಂ, ನನ್ನ ತಲೆಗೆ ಕೂದಲಿಲ್ಲ ಅಂತನಾ ಹಿಂಗೆ ಹೇಳ್ತಾ ಇರೋದು ನೀನು?
ಹಂಗೇನಿಲ್ಲ ಚೌಡ, ನಿಂಗೊಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ, ಆಯ್ತಾ?
ಹ್ಞೂ, ಮದುವೆ ಅನ್ನೋದಾದರೆ ನಿನ್ನನ್ನೇ ನಾನು ಮದುವೆ ಆಗೋದು, ಇಲ್ಲ ಅಂತಂದರೆ ಮದುವೆನೇ ಆಗಲ್ಲ.
ಹಂಗೆಲ್ಲ ಹೇಳ್ಬಾರ್ದು ಚೌಡ.
ಮಾತಾಡಬೇಡ, ಹೋಗು ನೀನು ನನ್ನ ಜೊತೆಗ.
ನೋಡು ಚೌಡ, ನಾನು ಮುಂಚಿನ ಥರ ಮಲ್ಲಿ ಅಲ್ಲ, ಇವಾಗ ನಾನೇ ಬೇರೆ ಮಲ್ಲಿ.
ನೀನು ಮುಂಚೆ ಹೆಂಗಿದೆಯೋ ಹಂಗೆ ಇದೆಯಲ್ಲ.
ಇಲ್ಲ ಚೌಡ, ನನ್ನ ಮಾತು ಕೇಳು, ನಿನಗೆ ನಾನೇ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸ್ತೀನಿ, ಆಯ್ತಾ?
ನಂಗೆ ಮದುವೆನೂ ಬೇಡ, ಏನೂ ಬೇಡ, ಹೋಗು.
ಚೌಡ ಬಾಯಿಲೆ.
ನಾನು ಬರಲ್ಲ, ಹೋಗು.
ಸ್ವಾಮಿ ನಮ್ಮಪ್ಪ ನಾಗಪ್ಪ ಕಾಪಾಡಪ್ಪ. ಅಣ್ಣ ಅಕ್ಕ ಬರ್ರಿ ಬರ್ರಿ, ನೇಳೆಹಣ್ಣು ಗೆಣಸು ಸೌದೆ ಬರ್ರಿ ಬರ್ರಿ ಅಣ್ಣ ಅಕ್ಕ. ಸೌದೆ ನಿಮ್ಮ ಮನೆಯೊಳಗೆ ಉರಿತಾ ಇದ್ದೆ ಒಲೆ, ಮನೆಯೆಲ್ಲ ಗಮ್ ಅಂತದಕ್ಕ. ಬರ್ರಿ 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 ತಗೋ ಬರ್ರಿ ಅಣ್ಣ ಅಕ್ಕ, ನೇಳೆಹಣ್ಣು ತಗೊಳ್ರಿ, ಆರೋಗ್ಯಕ್ಕೆ ಒಳ್ಳೇದು. ಬರ್ರಿ ಬರ್ರಿ ತಗೋ ಬರ್ರಿ. ಸೌದೆ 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 ತಗೋ ಬರ್ರಿ.
ಮಲ್ಲಿ.
ಏನಪ್ಪ?
ಅಲ್ಲಮ್ಮ, ನಾನು ಕೂಗಿದ್ದಿದ್ರೆ ನಾನು ಬರ್ತಾ ಇದ್ನಲ್ಲ, ಎಲ್ಲ ಒಬ್ಳೆ ಹಾಕೊಂಡ್ ಬಂದ್ಬಿಟ್ಟಿದ್ಯಲ್ಲಮ್ಮ.
ಏ, ಇದೆಲ್ಲ ಯಾವ ಲೆಕ್ಕ ಬಿಡಪ್ಪ. ಹ್ಞೂ, ಯಾವ ಲೆಕ್ಕ?
ಆದರೂ ಅಷ್ಟು ದೂರಿಂದ ತರಬೇಡನಮ್ಮ, ತರೋದಂದ್ರೆ ಸುಮ್ಮನೆನಾ?
ಅಣ್ಣ ಬರ್ರಿ ಬರ್ರಿ, ಅಕ್ಕ ಬರ್ರಿ ಬರ್ರಿ.
ಬರೋಣ ಬರೋಣ, ಜೇನುತುಪ್ಪ ಹಳಸಿನ್ಕಾಯಿ ಎಲ್ಲ ಇದೆ, ಬರೋಣ. ಬರ ಬರ ಬರ್ರಿ, ಸೌದೆ ನೋಡ್ರಣ ಹೆಂಗವೆ. ಬರ್ರಿ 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 ಅಕ್ಕ ಅಣ್ಣ.
ಏನಪ್ಪ?
ಹೇಳ್ರಿ ಬುದ್ಧಿ, ಏನು ಬೇಕು ಬುದ್ಧಿ? ನೇರಳೆಹಣ್ಣು ಬೇಕಾ, ಗೆಣಸು ಬೇಕಾ, ಸೌದೆ ಬೇಕಾ, ಏನು ಬೇಕು ಬುದ್ಧಿ?
ಎಲ್ಲ ಬೇಕು, ಎಲ್ಲ ನಾವೇ ತಗೊಂತೀರಿ. ನಿಮ್ಮಿಂದ ಒಂದು ಉಪಕಾರ ಆಗ್ಬೇಕಾಗಿತ್ತಲ್ಲ ನನಗೆ.
ಹೇಳ್ರಿ ಬುದ್ಧಿ, ಬಡವರಿಂದ ಏನು ಉಪಕಾರ ಆಗ್ಬೇಕು ನಿಮಗೆ? ಏನಂದು ಬರ ಇಲ್ಲಿ. ಇಲ್ಲಿ ಪಕ್ಕದ ಕಾಡಲ್ಲಿ ನಾಗಮ್ಮನ ದೇವಸ್ಥಾನ ಐತಂತಲ್ಲ. ಹ್ಞೂ, ನಾಗಮ್ಮನು ನಾಗಪ್ಪನ ದೇವಸ್ಥಾನ ಐತೆ ಬುದ್ಧಿ. ಯಾಕೆ ಬುದ್ಧಿ?
ಏನೋ ಅಲ್ಲಿ ತುಂಬ ಸತ್ಯ ನಡೀತೈತಂತೆ.
ಏನಾದರೂ ಅನ್ಕೊಂಡ್ರೆ ಎಲ್ಲ ಆಗುತ್ತಂತೆ, ಅಷ್ಟೊಂದು ಸತ್ಯ ಅಂತೆ ದೇವಸ್ಥಾನ. ಹ್ಞೂ, ನಮ್ಮ ನಾಗಪ್ಪನವನೇ ಭಾರಿ ಸತ್ಯವಂತನು, ಭಾರಿ ಸತ್ಯವಂತನು. ಕಷ್ಟ ಅಂದ್ವರ್ಕ ಕೈ ಹಿಡಿತಾನೆ ಬುದ್ಧಿ, ಸತ್ಯವಂತನೇ. ಹ್ಞೂ, ನಮ್ಮ ನಾಗಪ್ಪನು ಆ ಅಪ್ಪನೇ ನಮ್ಮನ್ನು ಕಾಪಾಡ್ತಾ ಇರೋದು ಬುದ್ಧಿ. ಯಾಕೆ ಬುದ್ಧಿ? ಒಂದ್ಸರಿ ನಾವು ಆ ದೇವಸ್ಥಾನ ನೋಡ್ಬೇಕಲ್ಲ, ಅದಕ್ಕೇನಂತೆ. ಬರ್ರಿ ಬರ್ರಿ, ನಮ್ಮ ಬುದ್ಧಿಯವರು ಅವರ ಸೀನಪ್ಪನವರು, ಅವ್ರು ಕೇಳಿದ್ರೆ ಸಾಕು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಓ ಹೌದಾ?
ಹ್ಞೂ ಬುದ್ಧಿ, ಕರ್ಕೊಂಡು ಹೋಗ್ತಾರೆ. ನಮ್ಮ ಗುಂಪಿಗೆಲ್ಲ ನಾಯಕನಾಗಿರೋದೇ ನಮ್ಮ ಸೀನಪ್ಪನವರು ಬುದ್ಧಿಯವರು. ಅವ್ರು ಕೇಳಿದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಏನಾದರೂ ತೊಂದರೆನಾ ಬುದ್ಧಿ? ಹ್ಞೂನಪ್ಪ, ತೊಂದರೆನೇ. ಅದಕ್ಕೆ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಒಂದ್ಸರಿ.
ಯಾರೋ ಹೇಳಿದ್ರು ಅಲ್ಲಿ ತುಂಬ ಸತ್ಯ ಐತೆ ಅಂತ, ಅದಕ್ಕೆ ಹೋಗೋಣ ಅಂತ.
ಹ್ಞೂ ಬುದ್ಧಿ, ನಮ್ಮ ನಾಗಮ್ಮನೇನೋ ಅಷ್ಟ್ರಾಗೆ ನಮ್ಮ ನಾಗಪ್ಪನವನ್ನೆಲ್ಲ ಭಾರಿ ಸತ್ಯವಂತನು. ನೀವು ಒಂದು ಸತಿ ಬಂದು ಏನಾದರೂ ಅನ್ಕೊಂಬಿಟ್ರೆ ಎಂಥ ಕಾಯಿಲೆ ಇದ್ರೂ ಮೇಲಾಗ್ಬಿಡ್ತೈತೆ ಬುದ್ಧಿ. ಹ್ಞೂ.
ಅಣ್ಣ ಸೌದೆ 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 ಇದೆಲ್ಲ ನಮಗೆ ಕೊಟ್ಬಿಟ್ರಮ್ಮ, ನಾವೇ ತಗೊಂತೀರಿ. ಸೌದೆ ಎಲ್ಲ ಬೇಕು. ನಮ್ದೊಂದು ಫ್ಯಾಕ್ಟ್ರಿ ಅದೇ, ಅದಕ್ಕೆ ಸೌದೆ ಮುಖ್ಯ. ನೀವೇ ಇನ್ಮೇಲೆ ಸೌದೆ ಕೊಡ್ಬೇಕು ನಮ್ಮ ಫ್ಯಾಕ್ಟ್ರಿಗೆಲ್ಲ.
ಆಯ್ತು ಬುದ್ಧಿ, ಹಂಗೆ ಮಾಡ್ರಿ ಬುದ್ಧಿ.
ನೇರಳೆ ಹಣ್ಣು ಕೊಟ್ಬಿಟ್ರೆ BP ಶುಗರ್ಗೆಲ್ಲ ಒಳ್ಳೇದು.
ಓ ಹೌದಾ ಬುದ್ಧಿ?
ಹೌದೌದು, ನಮ್ಮ ಅಮ್ಮನಿಗೆ ಗೆಣಸಂದ್ರೆ ಇಷ್ಟ. ಇವಾಗ ಈ ಥರ ಗೆಣಸು ಸಿಕ್ಕೋದೇ ಅಪರೂಪ.
ಆಯ್ತು ಬುದ್ಧಿ, ಆಯ್ತು ಬುದ್ಧಿ, ತಗೊಳ್ರಿ ಬುದ್ಧಿ. ನಾವೇ ಎಲ್ಲ ತಗೊಂತೀರಿ, ನಮ್ಮನ್ನ ನಿಮ್ಮೂರು ಕರ್ಕೊಂಡೋಗ್ರಿ. ಹ್ಞೂ ಬುದ್ಧಿ, ನಮ್ಮ ಬುದ್ಧಿಯವ್ರು ಅವರೆಲ್ಲ ಸೀನಪ್ಪನವರು, ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಅವರೇ ನಮ್ಮನ್ನೆಲ್ಲ ನೋಡ್ಕೊಳೋದು ಪಾಪ. ಸರಿ ಸರಿ, ಇದನ್ನೆಲ್ಲ ಕೊಟ್ಬಿಡ್ರಿ ನಮಗೆ. ಸರಿ ಬುದ್ಧಿ, ಆಯಿತು. ದೇವ್ರೆ, ನೀನಿರೋದು ನಿಜನೇ ಆದರೆ ನಮ್ಮ ಸರೋಜಮ್ಮನ ಎಲ್ಲವಳ ಅಲ್ಲಿಗೆ ನನ್ನ ಕರ್ಕೊಂಡೋಗಿ ಬಿಟ್ಬಿಡು. ನಮ್ಮ ಸರೋಜಮ್ಮನ ಕರ್ಕೊಂಬರೋವರೆಗೂ ನಾನು ಅಲ್ಲೇ ಇರ್ತೀನಿ. ಹ್ಞೂ, ಎಲ್ಲವಳು ಏನು ನಮ್ಮ ಸರೋಜಮ್ಮನ, ಅಯ್ಯೋ ಎಲ್ಲರಿಗೂ ಅದೇ ಯೋಚನೆ ಆಗ್ಬಿಡೋದು ನೋಡು. ಇದ್ದಾಗ ಎಲ್ಲರೂ ಬೈದಾಯಿದ್ರು, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ. ಇವಾಗ ಇಲ್ಲ ನೋಡು, ಎಲ್ಲರೂ ಬೇಕು ಬೇಕು ಅಂತಾರೆ. ಹ್ಞೂ, ಇದ್ದಾಗ ಅವ್ರ ಬೆಲೆ ತಿಳಿಯಲ್ಲ, ಇಲ್ದಿದ್ದಾಗೆ ಅವ್ರ ಬೆಲೆ ತಿಳಿಯೋದು. ಅಯ್ಯೋ ಭಗವಂತ.
ಲೇ ಕೃಷ್ಣ, ಅಮಾವಾಸ್ಕೋ ಪೌರ್ಣಮಿಕೋ ಒಂದ್ಸತಿ ಬರ್ತಾನೆ ಇವನು ಕೊಂಪೆಕ. ಇವನು ಹೊಟ್ಟೆ ಉರ್ದೋಗ ಹೇಳು.
ಅದೇ ನೆನ್ನೆ ಆಗೋಯ್ತು. ಹ್ಞೂ, ಗುರು ಪೌರ್ಣಮಿ, ಗುರುವೇ ನಮಃ ಅಂತ. ಹ್ಞೂ, ನೆನ್ನೆ ಗುರು ಪೌರ್ಣಮಿ ಆಗೋಯ್ತದೆ, ನಿಂಗೆ ತಿಳಿದೇನದೆ?
ಹಾ, ಎಲ್ಲ ತಿಳಿಯೋದು. ಎತ್ತ ಹೋಗಿದ್ದೆ?
ಏ, ನಮ್ಮದು ದೇಶ ಸಂಚಾರ. ಹ್ಞೂ, ಇವಾಗ ನಮ್ಮ ಸರೋಜಮ್ಮನ ಬೇರೆ ಹುಡ್ಕಾಗ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಎಲ್ಲ ಕೊಡಿತ ಕಾಸು, ಕಾಸು ಕೊಡ, ಸರೋಜಮ್ಮನ ಹುಡ್ಕೊಂಡು ಕರ್ಕೊಂಬರ್ತೀನಿ.
ಹಾ, ಕಾಸು ಇಲ್ಲ ಕಟ್ರ ಇಲ್ಲ, ಹೋಗಪ್ಪ.
ನಿನ್ನ ಹತ್ರ ಕಾಸಿಲ್ಲ ಅಂತಂದ್ರೆ ಪ್ರಪಂಚ ಪ್ರಣಯ ಆಗೋತದೆ. ಹ್ಞೂ, ಪ್ರಣಯ ಪ್ರಣಯ ಆಗೋತದೆ.
ಪ್ರಣಯ ಅಲ್ಲಲೇ, ಪ್ರಳಯ.
ಏ, ಪ್ರಣಯ ಪ್ರಣಯ ಆಗೋತದೆ. ಹ್ಞೂ, ನಿನ್ನ ಹತ್ರ ಕಾಸಿಲ್ಲ ಅಂತಂದ್ರೆ ಕೊಡಿಸ್ ಕೊಡಿಸ. ಇವಾಗ ಸರೋಜಮ್ಮನ ನಾನು ಕರ್ಕೊಂಬರ್ಬೇಕಂದ್ರೆ ನೀನು ಇವಾಗ ಕಾಸು ಕೊಡೇಬೇಕು. ನಾನು ಹೋಗಿ ಸರೋಜಮ್ಮನ ಕರ್ಕೊಂಬರ್ತೀನಿ, ಆಯ್ತಾ?
ನಿನ್ನ ಮಕ ನೋಡು, ಮಕ ಕುಡಿದ್ಬಿಟ್ಟು ಅದೆಲ್ಲ ಬಿದ್ದಿರ್ತೀಯ, ಏನು ಕತೆನ? ಸರೋಜಿನ ಹುಡುಕ್ತಾನಂತೆ. ಅಯ್ಯೋ, ನಿನ್ನ ಪಾಸ್ಕುಲ ಹೋಗಪ್ಪ. ಮಾವ ಗುಂಡಕ್ಕ.
ವಾ, ಜಯ ಜಯ ಜಾಕೆಟು, ಚೈನ್ ಗನ್ನು ರಾಕೆಟು.
ಕೃಷ್ಣಪ್ಪನ್ಗೆ ಇನ್ನೇನು ಕೆಲಸ ಇಲ್ಲಮ್ಮ? ಅದೇನೋ ಕೆಳಗೆ ಸಿದಿಲ್ಲ ಮೇಲೆ ಹತ್ತಿಲ್ಲ ಅಂತಾರಲ್ಲ ಹಂಗೆ ಈ ಅಪ್ಪನ್ಕ ಕಷ್ಟ ಇಲ್ಲ ಸುಖ ಇಲ್ಲ, ಇನ್ನು ಎಂಟ್ರನ್ ಸಾಕ್ಬೇಕು ಮಕ್ಕಳನ್ನ ಸಾಕ್ಬೇಕು ಅನ್ನೋ ಯೋಚನೆ ಇಲ್ಲ. ಕುಡಿದ್ಬಿಟ್ಟ ನೋಡಿ ಹಿಂಗ ಆಡ್ತಾನೆ ಹೆಂಗ್ಸ್ರು ನೋಡಿದ್ರೆ.
ಹ್ಞೂ, ಹಂಗ ಆಡಿಸ್ತದಮ್ಮ ಅವನ್ಕ ಒಳಗಿರೋ ಪರಮಾತ್ಮನ. ಅದೇ ಕೊಡೋದು ಕಾಸು. ಜಯಮ್ಮನ್ ಕರ್ಕೊಂಡು ನಾನು ಹೊರಡೋದಿನ ಕೊಡೋದೆ.
ಏನು?
ಸರೋಜಿನ ಹುಡ್ಕಾಕ ಜಯಮ್ಮನ್ ಕರ್ಕೊಂಡು ಹೋಗ್ತೀನಿ ನಾನು. ಕೊಡ. ಒಬ್ಬನೇ ಹೋದ್ರೆ ಬೇಜಾರು, ಜಯಮ್ಮನ್ ಜೊತೆಗಿದ್ರೆ ಚೆನ್ನಾಗಿರ್ತದೆ.
ಜಯಮ್ಮನ್ನ ಜೊತೆ ಕರ್ಕೊಂಡೋಗ್ತೀಯಾ?
ಹ್ಞೂ, ಜಯಮ್ಮನ್ ಕರ್ಕೊಂಡು ಹೋಗ್ತೀನಿ ಜೊತೆಗ. ಜಯಮ್ಮ ನಡೆಯಮ್ಮ, ನಡಿ ಹೋಗಿ. ಹಾಂ, ಸರೋಜಿನ ಹುಡುಗಿ ಕರ್ಕೊಂಬರ ನಡಿ, ನಾನು ನೀನು.
ನಾನು ನಿನ್ ಜೊತೆಗೆ ಬರ್ಬೇಕಾ?
ಅಯ್ಯ, ನನ್ನ ಜೊತೆಗೆ ಇನ್ಯಾರ ಜೊತೆಗೆ ಬರ್ತೀಯ ನಡಿ. ಏನಮ್ಮ ಜಯಮ್ಮ?
ಅಯ್ಯ, ಅವ ಸೌದಿಗೆಲ್ಲ ಹಂಗೆ ಬಿದ್ದವಲ್ಲಮ್ಮ ದ್ರಾಕ್ಷಿ ತೋಟದಾಗ, ಅವತ್ತು ಕಟ್ ಮಾಡ್ದವ, ಅದಕ್ಕೆ ಒಂದ್ 2 ವಾರ ಎತ್ಕೊಂಬರೋಣ ಅಂತ, ನೀರೊಳ್ಕನೆ ಆತವೆ ಅಂತ.
ಎಲ್ಲ ತೋಟದ ಹತ್ರ ಅವರೇ ಹೋಗು. ಹ್ಞೂ, ನಮ್ಮ ಸಾವಿತ್ರಮ್ಮನು, ಗೀತಾ, ನಮ್ಮ ಅಂಬುಜಿ, ದೊಡ್ಡವನು, ಚಿಕ್ಕವನು ಎಲ್ಲ ಅವರೇ ಹೋಗು. ಅಲ್ಲೆಲ್ಲ ಎತ್ತಿ ಪಕ್ಕಕ್ಕೆ ಹಾಕವ್ರೆ, ಕಟ್ಕೊಂಬ ಹೋಗಿ ಅಮ್ಮ. ಏನಕ್ಕೆ ಬೇಕಾತವ ಅವು? ನೀರಲ್ಲಿ ಕಾತ ಹೋಗು. ನಮ್ಮ ಮನೆಗೂ ಒಂದು ಲೋಡ್ ತಂದು ದೊಬ್ತೀನಿ ಅಂದರೆ ಇನ್ನೂ ಏನಕ್ಕೆ ಇವ್ ಮೇಲೆ ಹಾಕೊಂಡಿಲ್ಲ.
ಬೇಕಮ್ಮ, ಒಂದು 5-6 ವಾರ ನಾ ಕಟ್ಕೊಂಬರ್ತೀನಿ.
ಜಮ, ನಿಮ್ಮನೆ ಹತ್ರ ದ್ರಾಕ್ಷಿ ಸೌದೆ ಒಂದು ಲೋಡ್ ತಂದು ಆಗೋ ಜವಾಬ್ದಾರಿ ನಂದು. ನೀನು ನನ್ನ ಜೊತೆಗೆ ನಡಿ ಬಾ, ಸರೋಜಿನ ಉಳ್ಕೊಂಬರೋಣ. ನಿಂಗೆ 5,000 ರೂಪಾಯಿ ಕೊಡ್ತೀನಿ ಬಾ ಜಯಮ್ಮ.
ಓ, ಬಾ ಮುಚ್ಕೊಂಡು ಹೋಗಪ್ಪ. ಏನು ನನ್ನ ಬೆಲೆ ಅಲ್ಲಿ 5,000ನಾ?
ಏ, ನೀನು ಸ್ವೀಟು 16 50,000 ಕೊಡ್ತಾರೆ. ನೀನು ನಡಿ ಅಮ್ಮ, 5,000ಕ್ಕೂ ಬಾಳಲ್ಲ ನೀನು.
ಏಯ್, ಇದರಿಂದ ಬಿಟ್ರೆ ಹೆಂಗಿರ್ಬೇಕು ನಿಂಕ?
ಈ ನಾ ಅಮ್ಮ ಕಾಸು ಕೊಡ್ತಿದ್ದು ಬದಳ ನನ್ನ ಜೊತೆಗ.
ಹೋಗಮ್ಮ ಜಯಮ್ಮ, ನೀನ ಹೋಗಿ ಎತ್ಕೊಂಬೋಗಿ, ಎಲ್ಲ ತೋಟದ ಹತ್ರ ಅವರೇ, ಹೋಗಿ ಎತ್ಕೊಂಬೋಗಿ ನೀನು, ಇವನ್ ಕತೆ ಕಟ್ಕ.
ಜಯಮ್ಮ ಜಯಮ್ಮ, 5,000ಕ್ಕೆ 10 ರೂಪಾಯಿ ಹಾಕಿ ಕೊಡ್ತೀನಿ ಬಾ ಜಯಮ್ಮ.
ಓ ಹೋಗಪ್ಪ. ಓ.
ಅಯ್ಯ, ನೀನು ಪಾಸ್ಕುಲ ಬಾರ ಅಮ್ಮ.
ಏ, ಯಾವನವನ ಊಟ ತಿಂತೀಯನಾ?
ಬೆಳಗ್ಗೆನೆ ಇಡ್ಲಿ, ಆಫ್ ರೈಸು, ಚಿತ್ರಾನ್ನ, ಎರಡು ಬೋಂಡ ತಿನ್ಬಿಟ್ಟಿದ್ದೀನಿ. ಹ್ಞೂ, ಈಗ ಕಾಸು ಕೊಡ್ತಾನಲ್ಲ ನಿಮ್ಮ ಅವನು, ನಿಮ್ಮ ಅವನು ಕೇಳಬೇಕು. ಯಾರು ಏನು ಹೇಳಿದ್ರು ನಮ್ಮ ಮಾವ ನನಗೆ ಕಾಸು ಕೊಡೋದು ನಿಲ್ಸೋಕೆ ಆಗಲ್ಲ ಅಂದರೆ ಆಗಲ್ಲ, ಆಗಲ್ಲ ಅಂದರೆ ಆಗಲ್ಲ. ಹ್ಞೂ, ನಾನು ಸರೋಜಮ್ಮನ ಕರ್ಕೊಂಡು ಬಂದೆ ಬರ್ತೀನಿ. ದೇವ್ರೇ, ನೀನು ಸತ್ಯ ಆದರೆ ನಾನು ನಿನ್ನ ಕರ್ಕೊಂಡೋಗಿ ಸರೋಜಮ್ಮನ ಹತ್ರ ಬಿಸಾಕ್ಬಿಡು. ಹ್ಞೂ. ಮುಂದುವರಿಯುವುದು.